ನಾವು ಜಗತ್ತಿಗೆ ಸರ್ವೇ ಜನರು ಸುಖಿನೋ ಭವಂತು ಅನ್ನೋ ಮಂತ್ರ ಕೊಟ್ವಿ.
ಮಂತ್ರ ಕೊಟ್ವಿ, ನೀವು ನಮ್ಮನ್ನ ಕಾಫಿರು ಅಂತ ನೋಡ್ತೀರಿ, ನಮ್ಮ ವಿಗ್ರಹಗಳನ್ನು ಧ್ವಂಸ ಮಾಡಬೇಕು ಅಂತ ಬಯಸ್ತೀರಿ. ನಾನು ಹೇಳಕ್ ಬಯಸ್ತೇನೆ, ಟಿಪ್ಪು ಮತ್ತು ಅವನಪ್ಪನನ್ನೇ ಬಿಡಲಿಲ್ಲ ನಾವು. ಟಿಪ್ಪುವನ್ನ ತುಂಡರಿಸಿದ ಉರಿಗೌಡ ನಂಜೇಗೌಡನ ರಕ್ತ ನಮ್ಮ ಮೈನಲ್ಲಿದೆ. ಟಿಪ್ಪು ಅವನಪ್ಪನನ್ನೇ ಬಿಡಲಿಲ್ಲ ನಾವು. ನೀವು ನೆಮ್ಮದಿಯಿಂದ ನೀವು ಇರಿ, ನೆಮ್ಮದಿಯಿಂದ ನಮಗೂ ಇರ್ಲಿಕ್ಕೆ ಬಿಡಿ. ನೀವ್ ಹೇಳ್ತೀರಿ ನಮ್ಮ ಮಸೀದಿ ಮುಂದೆ ಬರಬಾರ್ದು. ಅರೆ, ನಿನಗೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇಸ್ಲಾಂ ಹುಟ್ಟಿದ್ದು ಸಾವಿರದ ನಾನ್ನೂರು ವರ್ಷದ ಹಿಂದೆ, ಹಿಂದೂ ಧರ್ಮ ಹುಟ್ಟಿರೋದು ಹತ್ತಾರು ಸಾವಿರ ವರ್ಷದ ಹಿಂದೆ. ನೀವು ಹೊರಗಡೆಯಿಂದ ಬಂದವರು, ನಾವಿಲ್ಲೇ ಹುಟ್ಟಗಾರರು. ನಮಗ್ ತೊಡೆ ತಟ್ಟ ಕೆಲಸ ಮಾಡಬೇಡಿ. ತೊಡೆನೂ ಮುರಿತೀವಿ, ತಲೆನೂ ತೆಗಿತವೆ. ನಮಗೆ ತೊಡೆ ತಟ್ಟಿ ಸವಾಲು ಹಾಕಿದ್ರೆ ತೊಡೆ ಮುರಿಯೋಕ್ಕೂ ಬಂತು. ಅಣ್ಣ ಅಂದ್ರೆ ತಲೆ ತೆಗಿಸ್ತೀವಿ, ಏನ್ಲ ಅಂದ್ರೆ ಏನ್ಲ ನನ್ನ ಮಗನೇ ಅಂತ ಕೇಳೋ ತಾಕತ್ತು ಕೂಡ ಹಿಂದೂ ಸಮಾಜಕ್ಕಿದೆ. ಯಾಕಲ ಮಗನೇ ಅಂತ ಕೇಳೋ ತಾಕತ್ತು ಕೂಡ ಹಿಂದೂ ಸಮಾಜಕ್ಕಿದೆ. ನಾನು ಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ನೀವೇನ್ ಅನ್ಕೊಂಡ್ಬಿಟ್ಟಿದ್ದೀರಿ, ಬರೀ ಸಾವಿರದಿಂದಲೇ ನೀವು ಸರ್ಕಾರ ಬಂದಿದೀಯಾ? ಹಿಂದೂಗಳು ನಿಮ್ಗೆ ಯಾರಿಗೂ ಓಟ್ ಹಾಕಿಲ್ವಾ? ಆದ್ರೆ ನಿಮ್ ನಡವಳಿಕೆ ಹೇಗಿದೆ ಅಂದ್ರೆ, ಸಾಬ್ರು ಮಾತ್ರ ನಮಗೆ ಓಟ್ ಹಾಕಿದ್ದಾರೆ, ಹಿಂದೂಗಳು ಓಟ್ ಹಾಕೇ ಇಲ್ಲ. ಹಿಂದೂಗಳು ಹಾಳಾದ್ರೂ ಹಾಳಾಗೋಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಸಾಬ್ರಿಗೇನೂ ಆಗಬಾರ್ದು. ಈ ಮಾನಸಿಕತೆಯಿಂದ ಹೊರಗೆ ಬನ್ನಿ, ಈ ಮಾನಸಿಕತೆಯಿಂದ ಹೊರಗೆ ಬನ್ನಿ. ನಮಗಾಗ್ಲಿ, ಜೆ ಡಿ ಎಸ್ ನವ್ರಿಗಾಗ್ಲಿ, ಇಲ್ಲಿ ಯಾರು ರಾಜಕಾರಣ ಮಾಡಕ್ ಬಂದಿಲ್ಲ. ಕೇಸರಿ ಸಲುವಾಗಿ ಬಂದಿದ್ದಾವೆ, ಹಿಂದೂಗಳ ಸಲುವಾಗಿ ಬಂದಿದ್ದಾವೆ, ದೇಶದ ಸಲುವಾಗಿ ಬಂದಿದ್ದಾವೆ. ಹಿಂದೂಗಳ ವಿಷಯದಲ್ಲಿ ರಾಜಕಾರಣ ಇಲ್ಲ, ದೇಶದ ವಿಷಯದಲ್ಲಿ ರಾಜಕಾರಣ ಮಾಡಕ್ ಬರುತ್ತಾ? ಆದ್ರೆ ನೀವೇನ್ ಮಾಡ್ತೀರಿ? ಪಾಕಿಸ್ತಾನ ಜಿಂದಾಬಾದ್ ಅಂತವನಿಗೂ ಕೂಡ ನಮ್ಮವನು ಅಂತ ಯೋಚನೆ ಮಾಡ್ತೀರಿ. ನಾನು ಹೇಳ್ತೇನೆ, ಪಾಕಿಸ್ತಾನ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ಇಲ್ಲಿ ಹಾಕಿದಿರಿ, ಗಂಟು ಮುಟ್ಟೆ ಕಟ್ಟು ಓಡಿ ಪಾಕಿಸ್ತಾನಕ್ಕೆ. ಇಲ್ಲಿದ್ರೆ ನೀವು ಕೂಗ್ಬೇಕಾಗಿರೋ ಒಂದೇ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾವು ಯಾವತ್ತುವೇ ಸಾಬ್ರು ನಮ್ಮ ದೇವಸ್ಥಾನದ ಮುಂದೆ ಬರಬಾರ್ದು ಅಂತ ಹೇಳಿದ್ವಾ? ಆದ್ರೆ ನಿಮಗೆ ನಮ್ಮ ಮಸೀದಿ ಮುಂದೆ ಬರಬಾರ್ದು ಅನ್ನುವಂತ ದಾಸ್ಯ ನಿಮಗೆ. ನಾನು ಹೇಳಕ್ ಬಯಸ್ತೇನೆ, ಮಹಾವಿಷ್ಣು ವಾಮನ ಅವತಾರ ಎತ್ತಿ ಭೂಮಿ, ಆಕಾಶ, ಪಾತಾಳ ಮೂರನ್ನು ಮಹಾವಿಷ್ಣು ತಗೊಂಡಿದ್ದಾನೆ. ನಾವು ಕೂಡ ಇದೆಲ್ಲ ಇಡೀ ಭೂಮಿಯೇ ಹಿಂದೂಗಳದ್ದು ಅಂದ್ರೆ ನೀವೆಲ್ಲಿಗೆ ಹೋಗ್ತೀರಿ? ನೀವೆಲ್ಲಿಗೆ ಹೋಗ್ತೀರಿ? ನಾವು ಆ ತರ ಹೇಳಿಲ್ಲ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಇಸ್ಲಾಂ ಮಾನಸಿಕತೆಯಲ್ಲಿ ಸಹಬಾಳ್ವೆಗೆ ಜಾಗ ಇಲ್ಲ. ಆ ಕಾರಣಕ್ಕೋಸ್ಕರನೇ ಸಾಗರದಲ್ಲಿ ಸಣ್ಣ ಮಕ್ಕಳಲ್ಲಿ ನಾಲ್ಕು ವರ್ಷ ಆರು ವರ್ಷದ ಮಕ್ಕಳು ಗಣಪತಿ ಮೆರವಣಿಗೆ ಹೋಗ್ತಾ ಇದ್ರೆ ಅವರು ಉದ್ಯೋಗ ಕೆಲಸ ಮಾಡ್ತಾರೆ ಗಣಪತಿ ಮೇಲೆ. ಆ ಮಕ್ಕಳಿಗೆ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತವ್ರು ಯಾರು? ಎಲ್ಲಿಂದ ವಿಷ ಬೀಜ ಬಿತ್ತಿದ್ರು? ಭದ್ರಾವತಿನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ. ಭದ್ರಾವತಿ ಭದ್ರಾವತಿ ಶಾಸಕ, ಕಾಂಗ್ರೆಸ್ ಶಾಸಕ ಸಂಗಮೇಶ್ ಹೇಳ್ತಾನೆ, ಮುಂದಿನ ಜನ್ಮದಲ್ಲಿ ನಾನು ಮುಸಲ್ಮಾನ ಹುಟ್ಟಬೇಕು ಅಂತ. ನಾನು ಒಂದು ಮಾತು ಹೇಳಕ್ ಬಯಸ್ತೇನೆ, ಇಸ್ಲಾಂನಲ್ಲಿ ಪುನರ್ಜನ್ಮಕ್ಕೆ ಅವಕಾಶ ಇಲ್ಲ. ಇಸ್ಲಾಂನಲ್ಲಿ ಪುನರ್ಜನ್ಮಕ್ಕೆ ಅವಕಾಶ ಇಲ್ಲ. ಯಾಕೆ ಕಾಯ್ತೀಯಾ ಮುಂದಿನ ಜನ್ಮದವರೆಗೂ? ಮುಂದಿನ ಜನ್ಮವಾಗಿ ಮನುಷ್ಯ ಆಗ್ಬಿಡ್ತೀಯೋ, ನಾಯಿ ಆಗ್ಬಿಡ್ತೀಯೋ, ಕತ್ತೆ ಆಗ್ಬಿಡ್ತೀಯೋ, ಹಂದಿ ಆಗ್ಬಿಡ್ತೀಯೋ? ಈಗ ಹಂದಿ ಆಗ್ಬಿಡ್ತೀಯೋ ಗೊತ್ತಿಲ್ಲ. ಆಗದಿದ್ರೆ ಈಗಲೇ ಆಗ್ಬಿಡು. ಯಾಕೆ ಯಾಕೆ ಬಸವ ತತ್ವಕ್ಕೆ ಅಪಚಾರ ಬಯಸ್ತೀಯಾ? ಯಾಕೆ ಸನಾತನ ಹಿಂದೂ ಧರ್ಮಕ್ಕೆ ಅಪಚಾರ ಬಯಸ್ತೀಯಾ? ಈಗಲೇ ಆಗ್ಬಿಡು. ಏನೋ ತುದಿ ಒಂದು ಕಟ್ ಮಾಡ್ತಾ ಕಟ್ ಮಾಡಿಸ್ಕೋ. ಆಗಿಲ್ಲ, ಈಗಲೇ ಆಗ್ಬಿಡು. ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಹೆಣ್ಮಕ್ಳ ಮೇಲೆ ಲಾಠಿ ಚಾರ್ಜ್ ಮಾಡಿರೋರು ಶಿಕ್ಷೆ ಆಗ್ಬೇಕಾ ಬೇಡವಾ? ಆಗ್ಬೇಕಾ ಬೇಡವಾ? ಕೈ ಎತ್ತಿ ಹೇಳಿ ಆಗ್ಬೇಕಾ ಬೇಡವಾ? ಎಸ್ ಬಿ ಶಾಲೆ ಹಿಡ್ಕೊಂಡು ಹೇಳಿ ಆಗ್ಬೇಕಾ ಬೇಡವಾ? ಆಗ್ಬೇಕಾ ಬೇಡವಾ? ಯಾರು ಕಲ್ಲು ಹೊಡೆದ, ಆ ಕಲ್ಲು ಹೊಡೆದ ಹಿಂದ್ಗಡೆ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲರನ್ನು ಒತ್ತು ಹೊರಗಾಕ್ಬೇಕಾ ಬೇಡವಾ? ಗುಂಡ ಗುಂಡ ಹಾಕಿ ಹಾಕ್ಬೇಕಾ ಬೇಡವಾ? ಗುಂಡ ಹಾಕಿ ನಿಮಗೆ ತಾಕತ್ತಿದ್ರೆ, ನ್ಯಾಯದ ಪರವಾಗಿ ನಿಲ್ಬೇಕು ಅಂತಿದ್ರೆ, ಅಲ್ಲಿ ಯೋಗಿ ಆದಿತ್ಯನಾಥ್ ಬುಲ್ಡೋಜರ್ ಇದೆಯಲ್ಲ, ಆ ಬುಲ್ಡೋಜರ್ ತಗೊಂಡು ಓಡಿಸಿ ನೀವು. ಮದ್ದೂರಿನಲ್ಲಿ ಇಷ್ಟು ಮಾಡಿದ್ದೇವೆ. ಅಕ್ರಮವಾಗಿ ಮಸೀದಿ ಕಟ್ಟಿದಿರಿ, ಅಕ್ರಮವಾಗಿ ಮಸೀದಿ ಕಟ್ಟಿದಿರಿ. ಬಾಲ ಬಿಚ್ಚಿದ್ರೆ ಬಾಲ ಬಿಚ್ಚಿದ್ರೆ ಬಾಲ ಬಿಚ್ಚಿದ್ರೆ ಬಾಲ ಬಿಚ್ಚಿದ್ರೆ ಬಾಲ ಬಿಚ್ಚಿದ್ರೆ ಅದನ್ನ ಹೇಳಕ್ ಬಂದಿದ್ದೇವೆ ನಾವು. ಇನ್ನ ಬಹಳ ಕಾಲ ಸಹಿಸ್ಕೊಳ್ಳಲ್ಲ. ಮಂಡ್ಯ ತಾಕತ್ತೇನು ಅಂತ ನೋಡಿದಿರಿ. ಇಲ್ಲಿ ಯಾರು ನಿಮಗೆ ವೆಹಿಕಲ್ ಮಾಡಿ ಕರ್ಕೊಂಡ್ ಬಂದಿದಾರ? ಯಾರ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿದಾರ? ಬಂದಿರೋರೆಲ್ರೂ ಹಿಂದುತ್ವದ ಸಲುವಾಗಿ ಬಂದಿದ್ದೇವೆ, ಧರ್ಮದ ಸಲುವಾಗಿ ಬಂದಿದ್ದೇವೆ, ಧರ್ಮ ಮತ್ತು ದೇಶಕ್ಕಾಗಿ ಜೀವ ಕೊಡೋಕ್ಕೂ ತಯಾರಿದ್ದೇವೆ ಅಂತ ತೋರ್ಸೋದಕ್ಕೋಸ್ಕರ ಬಂದಿದ್ದೇವೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು ಕೊನೆಯದಾಗಿ ಒಂದಿಷ್ಟೇನೆ, ನಮ್ಮಲ್ಲಿರುವಂತ ಜಾತಿಯನ್ನ ಹಿಂದೂ ಸಮಾಜವನ್ನು ಒಡೆಯೋದಕ್ಕೆ ಬಳಕೆ ಮಾಡ್ಕೊಳ್ತಿದ್ದಾರೆ. ನಾವು ಸಂಕಲ್ಪ ಮಾಡಬೇಕು, ಜಾತೀಯತೆಗೆ ನಮ್ಮ ಮತ್ತು ಮನೆಯಲ್ಲಿ ಜಾಗ ಕೊಡಲ್ಲ ಅನ್ನೋ ಸಂಕಲ್ಪ ಮಾಡಬೇಕು. ನಮ್ಮಲ್ಲಿ ಅಸ್ಪೃಶ್ಯತೆ ಮತ್ತು ಜಾತೀಯತೆಗೆ ಜಾಗ ಇಲ್ಲ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಈ ಭಾವದೊಂದಿಗೆ ಹಿಂದೂ ಸಮಾಜವನ್ನು ಗಟ್ಟಿಗೊಳಿಸಬೇಕು. ಇಲ್ಲದೆ ಇದ್ರೆ ಐದು ಪರ್ಸೆಂಟ್ ಇದ್ದಾಗಲೇ ಈ ನಮೂನೆ ಬಾಲ ಬಿದ್ದವರು ಐವತ್ತು ಪರ್ಸೆಂಟ್ ಆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕಕ್ಕಾಗತ್ತಾ? ಮಕ್ಕಳು ಮೊಮ್ಮಕ್ಕಳು ಬದುಕಬೇಕೋ ಬೇಡವೋ? ಮಧುರಮ್ಮನ ಪೂಜೆ ಆಗ್ಬೇಕೋ ಬೇಡವೋ? ಉಗ್ರ ನರಸಿಂಹನ ಪೂಜೆ ಆಗ್ಬೇಕೋ ಬೇಡವೋ? ಗಣೇಶನ ಮೆರವಣಿಗೆ ಆಗ್ಬೇಕೋ ಬೇಡವೋ? ಆಗ್ಬೇಕು ಅಂತಂದ್ರೆ ನಾವೆಲ್ಲ ಒಂದು. ಕೆಲವರು ಕುತಂತ್ರಿಗಳು ಓಟಿನ ಆಸೆಗೋಸ್ಕರ ಹಿಂದೂ ಸಮಾಜವನ್ನು ಹೊಡಿತಾರೆ, ಹಿಂದೂ ಸಮಾಜವನ್ನು ಹೊಡೆಯುವಂತ ಷಡ್ಯಂತ್ರ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಕರೀತಾರೆ. ಅವರು ಬಾಂಬ್ ಹಾಕಿದ್ರು ಬಾಂಬ್ ಹಾಕಿದ್ರು ಬ್ರದರ್ಸ್ ಅಂತಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂದ್ರು ಬ್ರದರ್ಸ್ ಅಂತಾರೆ. ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದಾಗಲೇ ಬುದ್ಧಿ ಕಲಿಸಿದ್ರೆ ಮದ್ದೂರಿಗೆ ಬರ್ತಿರ್ಲಿಲ್ಲ. ಆವಾಗ ಸುಮ್ಮನಾದ್ವಿ, ಈಗ ಬಾಲ ಬಿಚ್ಚಿದ್ದಾರೆ. ಇನ್ನೂ ಸುಮ್ಮನಾದ್ರೆ ನಮ್ಮ ಅಕ್ಕಂದಿರು, ನಮ್ಮ ತಾಯಂದಿರು, ನಮ್ಮ ಮಕ್ಕಳು ಉಳಿಯಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಭಾವದೊಂದಿಗೆ ಒಂದಾಗಿ ನಿಲ್ಲೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನೀವು ಬಹಳ ಕಾಲ ಅಧಿಕಾರದಲ್ಲಿ ಇರ್ತೀವಿ ಅನ್ನೋ ಭ್ರಮೆ ಬೇಡ. ನಾನು ನಿಮಗೆ ಹೇಳೋದಿಷ್ಟೇನೆ, ಅತಿಯಾಗಿ ಓಲೈಕೆ ಮಾಡಿ ನೀವು ನಾಶವಾಗಿ ದೇಶನೂ ನಾಶ ಮಾಡಬೇಡಿ. ನೀವು ನಾಶವಾದರೂ ಪರವಾಗಿಲ್ಲ, ದೇಶ ನಾಶ ಆಗೋದಕ್ಕೆ ಮಂಡ್ಯ ಜನ ಬಿಡಲ್ಲ ಅಂತ ಹೇಳಿ ನಾನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅಶೋಕಣ್ಣವರು ಸಭೆಯನ್ನುದ್ದೇಶಿಸಿ ಮಾತಾಡ್ತಾರೆ. ಭಾರತ್ ಮಾತಾ ಕಿ. ಮತ್ತು ರಮಣಿಗೆ, ತಾಯಿ ಚಾಮುಂಡೇಶ್ವರಿಗೆ, ಮಂಡ್ಯದ ಜನತೆಗೆ. ಬಂಧುಗಳೇ, ಇವತ್ತು ಒಂದೇ ನಿಮಿಷ, ಏ ಕೂಗಾಡೋ ಸಮಯ ಅಲ್ಲ ಇದು. ಹಾ, ಕೂಗಾಡ ಕೂಗಾಡ್ತಾ ಇದ್ರೆ ಪಾಕಿಸ್ತಾನದವ್ರ ಕೂಗ್ ಜಾಸ್ತಿ ಆಗತ್ತೆ. ಹಾ, ಅದಕ್ಕೆ ನಾವು ಇವತ್ತು ಸೇರಿರುವಂತದ್ದು ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ. ವೇದಿಕೆ ಮೇಲೆ ಇರ್ತಾರೆ ನಮ್ಮ ರವಿಯವರು ಮಾತಾಡಿದ್ರು, ನಮ್ಮ ತಮ್ಮಣ್ಣವರು ಇದ್ದಾರೆ, ನಮ್ಮ ನಾಗಮಂಗಲದ ಗೌಡ್ರು ಸುರೇಶ್ ಗೌಡ್ರು, ನಮ್ಮ ಲೋಕಸಭಾ ಸದಸ್ಯರಾಗಿದ್ದಂತ ಶ್ರೀಮತಿ ಸುಮಲತಾ ಅವರು, ನಮ್ಮ ಸ್ವಾಮಿಯವರು, ನಮ್ಮ ಶ್ರೀರಂಗ ಕೆ ಆರ್ ಪೇಟೆ ಮಂಜಣ್ಣ ಅವರು, ಶ್ರೀವತ್ಸ ಅವರು, ನಮ್ಮ ಶಿವಮೊಗ್ಗದಿಂದ ಬಂದಿದ್ದಾರೆ ಚೆನ್ನು ಅವರು, ರಾಮಚಂದ್ರ ಅವರು, ರಮೇಶ್ ಅವರು, ಇರಲಿ, ನಮ್ಮ ಡಾಕ್ಟರ್ ಇಂದ್ರೇಶ್ ಅವರು, ನಮ್ಮ ಶ್ರೀರಂಗಪಟ್ಟಣದ ಸಚಿವರು, ತಾಯಂದಿರು. ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂದ್ರೆ, ಮೊನ್ನೆ ಒಬ್ಬ ತಾಯಿ, ಒಬ್ಬ ಹೆಣ್ಣುಮಗಳು, ಅವಳು ಮಾಧ್ಯಮದ ಮುಂದೆ, ಟಿವಿ ಮುಂದೆ ಕೂತ್ಕೊಂಡು ಆ ರಸ್ತೆಯಲ್ಲಿ ಬಾಯ್ ಬಾಯ್ ಬಡ್ಕೊಂಡು ಇದೇನ್ ಮಿನಿ ಪಾಕಿಸ್ತಾನನ ಅಂತ ಧೈರ್ಯದಿಂದ ಕೇಳಿದ್ಲು. ಆ ಧೈರ್ಯ ತುಂಬಕ್ಕೋಸ್ಕರ ಇವತ್ತು ನಾನು ಮದ್ದೂರಿಗೆ ಬಂದಿದ್ದೀನಿ. ಮದ್ದೂರು ಏನ್ ಫೇಮಸ್? ವಡೆಗೆ ಫೇಮಸ್. ಮದ್ದೂರು ವಡೆ ಫೇಮಸ್. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ನೀನ್ ಹಿಂಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಿನ್ ತಲೆ ಮೇಲೆ ಮದ್ದೂರು ವಡೆ ತರ್ತಾರೆ. ಮದ್ದೂರು ವಡೆ ಹೇಳಿದ್ರು ಅವರು. ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು ಮಂಡ್ಯದವ್ರನ್ನ? ಮಂಡ್ಯದವ್ರನ್ನ ಏನಂದ್ರು? ಏನಂದ್ರು? ಛತ್ರಿಗಳು ಅಂದ್ರು. ಇವತ್ತು ತೋರ್ಸ್ತಾರ ಛತ್ರಿ ಬುದ್ಧಿ, ತೋರ್ಸ್ತಾರ ಛತ್ರಿ ಬುದ್ಧಿ ಇವತ್ತು. ನೋಡಿ, ನಾವು ಈ ಗಜ್ನಿ ಮಹಮ್ಮದ್, ಗೋರಿ ಮಹಮ್ಮದ್, ಈ ಬಾಬರ, ಇವರೆಲ್ಲ ದಾಳಿಗಳನ್ನ ನೋಡಿದೀವಿ ನಾವು. ಅದೆಲ್ಲ ಮುಗಿದು ಹೋಯ್ತು. ಇನ್ನ ಇನ್ನೇನಿದ್ರು ಕಾಲ ಹಿಂದೂಗಳ ಕಾಲ ಇದು. ಹಿಂದೂ ದೇಶ ಇದು. ಭಾರತ ಮಾತೆಗೆ ಜೈ ಅನ್ನೋರಿಗೆ ಮಾತ್ರ ಇಲ್ಲಿ ಅವಕಾಶ. ಪಾಕಿಸ್ತಾನದವ್ರಿಗೆ ಜೈ ಅಂದ್ರೆ ನಿಮ್ಮನ್ನ ಎಡೆಮುರಿ ಕಟ್ಟಿ ಪಾಕಿಸ್ತಾನಕ್ಕೆ ಕಳಿಸ್ತೀವಿ, ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತೀವಿ. ಸಿದ್ದು ಸಿದ್ದರಾಮಯ್ಯ ಯಾರು ಯಾವ ಕಳ್ಸ್ಕೊಳಪ್ಪ ಅವ್ರನ್ನ. ಸಿದ್ದರಾಮಯ್ಯನವರು ಬೇಕಾದ್ರೆ ಟೋಪಿ ಹಾಕೊಂಡು ಓಡಾಡ್ಲಿ, ಹಾ ಟೋಪಿ ರಾಮಯ್ಯ. ಆದ್ರೆ ಮಂಡ್ಯ ಜನತೆಗೆ ಮಾತ್ರ ಟೋಪಿ ಹಾಕಕ್ ಬರ್ಬೇಡಿ, ಮಂಡ್ಯ ಜನತೆಗೆ ಟೋಪಿ ಹಾಕಕ್ ಬರ್ಬೇಡಿ ನೀವು. ಹಾ ಯಾವಾಗಲೇ ಮಂಡ್ಯದವ್ರು ಏನು ಮಂಡ್ಯ ಗಂಡು ಗೊತ್ತಲ್ಲ, ಹಾ ತೋರಿಸ್ತಾರೆ ಅನ್ನೋ ಮಾತನ್ನ ಇವತ್ತು ಹೇಳ್ತಾ ಇದ್ದೀನಿ. ಇವತ್ತು ನಮಗೆ ಬೇಕಾಗಿರುವಂತದ್ದು ಒಂದು ಧರ್ಮಸ್ಥಳ ಆಯ್ತು. ಬುರುಡೆ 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 ಅಂತ ಹುಡುಕಿದ್ರು, ಸಿಕ್ತ ಬುರುಡೆ. ಯಾರು ಬುರುಡೆ ಗೊತ್ತಾಯ್ತಾ? ಸಿದ್ದರಾಮಯ್ಯನವ್ರ ಬುರುಡೆ ಬುರುಡೆ ಅಂತ ಗೊತ್ತಾಯ್ತು.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರು, ಅಯ್ಯಪ್ಪ ಸ್ವಾಮಿ ದೇವರೇ ಅಲ್ಲ ಅಂತ ಹೇಳಿದ್ರು. ಆಮೇಲೆ ಈಗ ಅವೆರಡು ಆದ್ಮೇಲೆ ಈಗ ಎಲ್ಲಿ ಬಂದಿದ್ದಾರೆ? ಚಾಮುಂಡೇಶ್ವರಿಗೆ. ಚಾಮುಂಡಿ ದೇಶ ಯಾರ್ದದು? ಯಾರ್ದು? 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 ಏ ಡಿ ಕೆ ಶಿವಕುಮಾರ್ ಕೇಳಿಸ್ರಿ, ಅವ್ರು ಹೇಳಿದಾರೆ ನಮ್ದಲ್ಲ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಕೇಳ್ಬೇಕು, ಯಾರ್ದು ಚಾಮುಂಡೇಶ್ವರಿ? ಮದ್ದೂರಮ್ಮ ಯಾರ್ದು? ಬಂದ್ರೆ ಏನ್ ಮಾಡ್ತೀರಿ ಅಂತ ಹೇಳ್ಬೇಕು ಅವ್ರಿಗೆ. ಏನ್ ಮಾಡ್ತೀರಿ ಅಂತ ಹೇಳ್ಬೇಕು. ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ನಾವು. ಚಾಮುಂಡೇಶ್ವರಿನೂ ಬಿಡಲ್ಲ, ಮದ್ದೂರಮ್ಮನೂ ಬಿಡಲ್ಲ. ಯಾವುದೇ ಮಿನಿ ಪಾಕಿಸ್ತಾನ ಆಗಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ ಅಂತ ಹೇಳಕ್ಕೆ ನಾವಿಲ್ಲೆಲ್ಲ ಸೇರಿರೋದು ಇಷ್ಟೊಂದು ಜನ. ಇವತ್ತು ನಾವು ನೋಡ್ತಾ ಇದ್ದೀವಿ, ಧರ್ಮಸ್ಥಳದಲ್ಲಿ ಬುರುಡೆ ಹುಡುಕಿದ್ದಾಯ್ತು, ಏನು ಸಿಗ್ಲಿಲ್ಲ. ನಾನು ಕೇಳ್ತೀನಿ, ನಿಮ್ ಕಾಂಗ್ರೆಸ್ ಅವರಿಗೆ ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಒಂದು ಮಸೀದಿಯ ಬುರುಡೆ ಬರಲ್ಲ, ಒಂದು ಮೂಲೆ ಹುಡುಕಿದಿರ ಹೋಗಿ ಎಲ್ಲನ? ನಾನು ಹೇಳ್ತಾ ಇದ್ದೀನಿ, ಇವತ್ತು ಮಸೀದಿಗಳಲ್ಲೆಲ್ಲ ಕಲ್ಲು ಊತಾಕವ್ರೆ, ಎಲ್ಲ ಕಲ್ಲುಗಳು ಊತಾಕವ್ರೆ, ಬಾಂಬುಗಳು ಊತಾಕವ್ರೆ. ಹೋಗಿ ಅಗಿತೀರಾ? ದಮ್ಮಿದ್ಯಾ ಸಿದ್ದರಾಮಯ್ಯನವರೇ? ಅವನು ಯಾವನ ಹೇಳ್ದ ಅಂತ ಹೇಳ್ಬಿಟ್ಟು, ಅವನು ಯಾರೋ ಬುರುಡೆ ಐತೆ ಅಂತ ಹೇಳ್ದ ಅಂತ ಹೇಳ್ಬಿಟ್ಟು ಇಡೀ ಧರ್ಮಸ್ಥಳದ ಅಗದಾಕ್ಬಿಟ್ರಿ. ಎಣ ಉಳೋದು ಎಷ್ಟಪ್ಪ? ಮೂರಡಿ ಆರಡಿ ಉಳೋದು. ಏನ್ ಇಪ್ಪತ್ತೈದು ಅಡಿ ಹೋಗ್ತಾರೆ, ಇನ್ನೇನ್ ಪಾತಾಳಕ್ಕೆ ಹೋಗ್ತಾವ ಇನ್ ಸ್ವಲ್ಪ ಇದ್ರೆ. ಹೋಗ್ರಿ ಮಸೀದಿ ಹುಡುಕ್ರಿ, ದಮ್ಮಿಲ್ವಾ ನಿಮ್ಗೆ? ದಮ್ಮಿದ್ರೆ ಹುಡುಕಿ ಮಸೀದಿಯಲ್ಲಿ. ಹೇಳ್ತಾರೆ ಪ್ರೆಸ್ ಮೀಟ್ ಅಲ್ಲೇನೆ, ನನಗೆ ಹಿಂದೂಗಳು ಒಂದೇ ಮುಸ್ಲಿಂ ಅಂದ್ರೆ ಒಂದೇ. ನೋಡಪ್ಪ, ಕೇಸ್ಗಳು ಹಿಂದೂಗಳು ಕೇಸ್ ಯಾವ್ದಾರ ವಾಪಸ್ ತಗೊಂಡಿದ್ಯಾ? ಆ P F I, Popular Front, K F D, ಪಾಕಿಸ್ತಾನಕ್ಕೆ ಬೆಂಬಲ ಮಾಡುವಂತ ಸಂಘಟನೆಗಳೇನಿದೆ, ಸಾವಿರದ ಐನೂರು ಜನದ ಕೇಸ್ ವಾಪಸ್ ತಗೊಂಡ್ರೆ ನಾಚಿಕೆ ಆಗಲ್ಲ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಇವತ್ತು ನಾವೆಲ್ಲ ಜಾತಿ ಬಂದು ಸಿದ್ದರಾಮಯ್ಯನವರು ಡಿ ಕೆ ಹೇಳೋದೊಂದೇ, ಜಾತಿ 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 ಜಾತಿ, ಒಡೆಯೋದು ನಮ್ಮನ್ನ ಜಾತಿ ಜಾತಿ ಅಂತ. ಆಮೇಲೆ ನೋಡಿ, ಹಿಂದುಳಿದ ವರ್ಗದವರ ಅಭಿವೃದ್ಧಿ ಅಂತಾರೆ, ಹಿಂದುಳಿದ ವರ್ಗಕ್ಕೆ ಮುಸಲ್ಮಾನರು ಸೇರಿಸ್ಬಿಟ್ರು. ಅವ್ರ ಪರ್ಸೆಂಟೇಜ್ ಹೊರಟೈತೆ ಹಿಂದುಳಿದ ವರ್ಗದವರು, ಅವಕಾಶನೇ ಇಲ್ಲ ಹಿಂದುಳಿದ ವರ್ಗಕ್ಕೆ. ನಾವು ಜಾತಿ ಜಾತಿ ಅಂತ ಬೆಂಕಿ ಹಚ್ಚೋದು, ಅಲ್ಲಿ ಮುಸಲ್ಮಾನರಿಗೆ ಸಪೋರ್ಟ್ ಮಾಡೋದು, ಇದು ಇವತ್ತು ಕಾಂಗ್ರೆಸ್ಸಿನ ತಂತ್ರಗಾರಿಕೆ. ಅವನು ಯಾರೋ ಹೇಳಿದ್ದಾನೆ ಒಬ್ಬನು ಗುಲ್ಬರ್ಗಾದಲ್ಲಿ, ಬೀದರಲ್ಲಿ, ಮುಸ್ಲಿಮಾನರು ಓಟ್ದಿಂದಾನೇ ಈ ಕಾಂಗ್ರೆಸ್ ಪಾರ್ಟಿ ಗೆದ್ದಿರೋದಂತೆ. ಹಂಗಾರೆ ನೀವೆಲ್ಲ ಯಾರು ಹಿಂದೂಗಳು ಯಾರು ವೋಟ್ ಮಾಡೇ ಇಲ್ಲ ಅವ್ರಿಗೆ? ಯೋಚನೆ ಮಾಡ್ಬೇಕು ಇವತ್ತು ಹಿಂದೂಗಳು. ಇದು ಎಚ್ಚರಿಕೆಯನ್ನ ಕೊಡಬೇಕು. ಮುಂದೆ ಬರೋ ಯಾವುದೇ ಚುನಾವಣೆಯಲ್ಲೂ ಕೂಡ ಇವರಿಗೆ ಅರ್ಧ ಒಂದು ಓಟಲ್ಲ, ಅರ್ಧ ಓಟನು ಹಾಕ್ಬಾರ್ದು. ಇವ್ರಿಗೆ ಅರ್ಧ ಓಟನು ಹಾಕ್ಬಾರ್ದು. ಇಲ್ಲ ಅಂತ ಹೇಳಿದ್ರೆ ಇನ್ನು ಉಳಿದಿರೋದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಯುವಕರೆಲ್ಲ ಕೂಗ್ತಾ ಇದ್ದೀರಾ, ಯಾಕೆ ಗೊತ್ತಾ? ಯಾಕೆ ಅಂತ ಹೇಳ್ತೀನಿ ಕೇಳಿ. ಹಾ, ಇನ್ನ ಇವ್ರದ್ದು ಉಳಿದಿರೋದು ಎರಡೇ ವರ್ಷ, ನಮ್ಮದು ಮುಂದೆ ಹತ್ತು ವರ್ಷ ನಮ್ಮದೇ ಬಿಜೆಪಿ ಸರ್ಕಾರ, ಜೆಡಿಎಸ್ ಸರ್ಕಾರ. ನನ್ನೇನು ಕುಮಾರಣ್ಣನ ಭೇಟಿ ಮಾಡಿ ಬಂದಿದ್ದೀನಿ, ಡೆಲ್ಲಿಗೆ ಹೋಗಿದ್ದೆ, ಭೇಟಿ ಮಾಡಿ ಬಂದಿದ್ದೀನಿ. ಇನ್ನೇನಿದ್ರು ಅವ ನಮ್ಮದೇ ಅವ. ಅವ ಯಾರ್ದು? ಅವ ಯಾರ್ದು? ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಕಾಂಗ್ರೆಸ್ ಅವ್ರಿಗೆ ಎಚ್ಚರಿಕೆ, ನಿಮ್ದೆಲ್ಲ ಕಟ್ಟಿಟ್ಟು ಬಿಡಿ. ಇನ್ನ ಅಧಿಕಾರಿಗಳಿಗೂ ಎಚ್ಚರಿಕೆ, ಇನ್ನು ನಡೆಯಲ್ಲ. ಅರ್ಧ ಆಯುಷ್ ಮುಗ್ದೋಯ್ತು ನಿಮ್ಮದು. ಇವತ್ತು ಮದ್ದೂರಮ್ಮ ಜಾತ್ರೆ ಇರ್ಬೋದು, ಗಣಪತಿ ಉತ್ಸವ ಇರ್ಬೋದು, ರಾಮನವಮಿ ಇರ್ಬೋದು. ಅಲ್ಲ, ನಾನು ಕೇಳ್ತೀನಿ ನಿಮ್ಮನ್ನ, ಅಲ್ಲಪ್ಪ ಗಣೇಶನ ಹಬ್ಬ ಎಷ್ಟ್ ಸರಿ ದಿನ ಮಾಡ್ತೀರಾ ಗಣೇಶನ ಹಬ್ಬ? ವರ್ಷಕ್ಕೆ ಒಂದೇ ಸರಿ ಗಣೇಶನ ಹಬ್ಬ. ಇವ್ರು ದಿನ ಬಾಯ್ ಬಾಯ್ ಬಡ್ಕಂತಾರಲ್ಲ, ಬೆಳಗ್ಗೆ ಒಂದ್ಸರಿ, ಮಧ್ಯಾಹ್ನ ಒಂದ್ಸರಿ, ರಾತ್ರಿ ಒಂದ್ಸರಿ. ಕೇಳೋರಿಲ್ವಾ? ಕೇಳೋರಿಲ್ವನ್ರಿ? ಒಂದು ದಿನ ಮೈಕ್ ಹಾಕ್ಬಾರ್ದಂತೆ ನೀನು, ಒಂದು ದಿನ ಡಿಜೆ ಹಾಕ್ಬಾರ್ದಂತೆ, ಅವ್ರು ದಿನ ಹಾಕೊಂಬೋದು. ನಾವ್ಯಾರ ಮಕ್ಕಳು? ನಾವ್ಯಾರ ಮಕ್ಕಳಪ್ಪ? ಯಾರಿಗೆ ಸಿದ್ದರಾಮಯ್ಯವ್ರ ಬೆಂಬಲ? ಸಿದ್ದರಾಮಯ್ಯವ್ರ ಬೆಂಬಲ ಯಾರಿಗೆ? ಸಿದ್ದರಾಮಯ್ಯ ಬೆಂಬಲ ಯಾರಿಗೆ? ಸಿದ್ದರಾಮಯ್ಯ ಎಲ್ಲಿ ಕಳಿಸ್ಬೇಕು? ಕಳಿಸ್ಬೇಕು. ಆ ಪಣವನ್ನ ನಾವು ಹಿಂದೂಗಳು ಮಾಡಿದ್ರೆ ನಮ್ಮ ದೇಶ ನೋಡಿ, ಇವತ್ತು ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗಿದ್ದಾರೆ. ದೇಶದಲ್ಲಿ ಹಿಂಗೆ ಮಾಡ್ತಾ ಇದ್ರು, ಇವತ್ತು ದೇಶದಲ್ಲಿ ಹಿಂಗೆ ಮಾಡ್ತಾ ಇದ್ರು. ಇವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲಿ ಓಡಿಸ್ಬಿಟ್ಟವ್ರೆ? ಇಟಲಿ ಓಡಿಸ್ಬಿಟ್ಟವ್ರೆ. ಎಲ್ಲಿ ಓಡಿಸವ್ರೆ? ದೇಶದಲ್ಲಿ ಓಡಿಸವ್ರೆ. ಈ ಕರ್ನಾಟಕದಲ್ಲಿ ಬಂದೈತೆ ನಮ್ದು. ಈ ಸಿದ್ದರಾಮಯ್ಯನವರು ಅವ್ರ ಇಟ್ಲಿ ಜೊತೆ ಪಾಸ್ಪೋರ್ಟ್ ಕೊಟ್ಬಿಟ್ಟು ಇವ್ರನ್ನೂ ಕಳ್ಸ್ಬಿಡ್ಬೇಕು ಇಟ್ಲಿಗೆ. ಇಲ್ಲಿ ಕರ್ನಾಟಕದಲ್ಲಿ ಇಟಲಿ ಸರ್ಕಾರ ಆಗಕ್ಕೆ ಬಿಡಲ್ಲ, ತಾಲಿಬಾನ್ ಸರ್ಕಾರ ಆಗಕ್ಕೆ ಬಿಡಲ್ಲ, ಮುಲ್ಲಾಗಳ ಸರ್ಕಾರ ಆಗಕ್ಕೆ ಬಿಡಲ್ಲ ಅಂತ ನಾವು ಹೇಳ್ಬೇಕು, ಜೋರಾಗಿ ಹೇಳ್ಬೇಕು. ಎದೆ ತಟ್ಟಿ. ಏನೋ ಇವತ್ತು ಗಣೇಶ ತಡೆದ್ರು, ಅದಕ್ಕೆಲ್ಲ ನಾವು ಒಟ್ಟಿಗೆ ಸೇರ್ಬಿಟ್ಟಿದ್ರಿ, ಇನ್ನಾದ್ಮೇಲೆ ನಾವು ಮರ್ತು ಬಿಡೋಣ ಅಂತ ಮರ್ತ್ರೆ ಮತ್ತೆ ಮತ್ತೆ ಈ ಚಂಡಾಳರು ನಮ್ಮನ್ನ ಬಿಡಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ವಿಜಯೇಂದ್ರರು ಕೂಡ ಇವತ್ತು ನಮ್ಮ ಜೊತೆ ಮೆರವಣಿಗೆಯಲ್ಲಿ ಬಂದಿದ್ರು. ಎಸ್ ಸಿ ಎಸ್ ಟಿ ಒಂದು ದಲಿತ.
ಇದ್ರದ್ದು ಹಿಂದೂದವ್ರದ್ದು ಒಂದು ಸಭೆ ಇದೆ ಅಂತ ಅವರು ಹೋಗಿದ್ದಾರೆ. ನಾವೆಲ್ಲ ಒಟ್ಟಿಗೆ ಜೆ ಡಿ ಎಸ್ ಅವರು ಎಲ್ಲ ಮುಖಂಡರು ಬಂದಿದ್ದಾರೆ. ನಾವು ನಾವೆಲ್ಲ ಒಟ್ಟಾಗಿರ್ತೀವಿ, ಹಾಲು ಜೇನಂತೆ ಇರ್ತೀವಿ. ನಾವು ಮುಂದೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಈ ದುರಳ ಸರ್ಕಾರ, ಮುಸ್ಲಿಮರ ಪರವಾಗಿ, ಮುಲ್ಲಾಗಳ ಪರವಾಗಿ ಇರುವಂತ ಸರ್ಕಾರವನ್ನ ಕಿತ್ತೊಗೆದು ಕರ್ನಾಟಕದಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೇ ಮಾಡ್ತೀವಿ ಅನ್ನೋ ಒಂದು ಸಂದೇಶವನ್ನ ಇವತ್ತು ನಾವು ಕೊಡಬೇಕಾಗಿದೆ ಬಂಧುಗಳೇ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಬಂದಿರೋದು. ಒಂದು ಮಾತು ನಾನು ಕೊನೆಯದಾಗಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಾವು ಎಚ್ಚರಿಕೆ ತಪ್ಪಬಾರ್ದು. ಇವತ್ತು ಹಿಂದೂಗಳು ಹೆಣ್ಣು ಮಕ್ಕಳು ಬೀದಿಗಿಳಿದಿದ್ದಾರೆ. ನನ್ಗೆ ಆಶ್ಚರ್ಯ ಆಗುತ್ತೆ. ಅಲ್ಲಿ ಪೊಲೀಸ್ ಅಧಿಕಾರಿಗಳು ಬಂದಿದ್ರು. ಬೆಳಗ್ಗೆ ಒಂದು ಸಭೆ ಮಾಡಿದೆ ನಾನು, ಡಿ ಸಿ ಹತ್ರ, ಎಸ್ ಪಿ ಹತ್ರ, ಎ ಸಿ ಎಲ್ಲರೂ ಬಂದಿದ್ರು ಅಧಿಕಾರಿಗಳು. ಅವ್ರು ಹೇಳಿದ್ರು, ಮೊದಲ ಬಾರಿಗೆ ಹೆಣ್ಣು ಮಕ್ಕಳು ಬೀದಿಗೆ ಇಳಿದು ಪ್ರತಿಭಟನೆಗೆ ಬಂದಿದ್ರು. ಇದೇನ್ ತೋರಿಸ್ತತೆ ಅಂದ್ರೆ, ಈ ದುರಾಡಳಿತ ಮುಂದೆ ಸಿದ್ದರಾಮಯ್ಯನವರೇ ಇದ್ರೆ ಬರೆದು ಮಾಡ್ಕೊಳ್ಳಿ ಹೇಳ್ತೀನಿ, ಗಣಪತಿ ಹಬ್ಬನ ಬ್ಯಾನ್ ಮಾಡಾಕ್ಬಿಡ್ತಾರೆ. ಗಣಪತಿ ಹಬ್ಬವನ್ನ ಬ್ಯಾನ್. ಈಗ ಒಂದೇ ನಿಮಿಷ, ಈಗ ಡಿಜೆ ಬ್ಯಾನ್, ಈ ಏನು ಡಿಜೆ ಬ್ಯಾನ್. ಈಗ ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಆಗಿದೆ. ಈಗ ಡಿಜೆ ಬ್ಯಾನ್ ಮಾಡಿದ್ದಾರೆ. ಮಸೀದಿ ಮುಂದೆ ಮೆರವಣಿಗೆ ಹೋಗೋದನ್ನ ಬ್ಯಾನ್ ಮಾಡಿದ್ದಾರೆ. ಮುಂದೆ ಗಣೇಶನ ಹಬ್ಬನ ಬ್ಯಾನ್ ಮಾಡಿದ್ದಾರೆ. ಈ ಎಚ್ಚರಿಕೆಯನ್ನ ನಾವು ತೆಗೆದುಕೊಳ್ಬೇಕು. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಬಾರದು. ನಾವು ವಿಧಾನಸಭೆ ಒಳಗಡೆನೂ ಕೂಡ ಧರ್ಮಸ್ಥಳದ ವಿಚಾರವಾಗಿ ಹೋರಾಟವನ್ನ ಮಾಡಿ ಸರ್ಕಾರಕ್ಕೆ ಚಿಡಿಗೇಟನ್ನ ಕೊಟ್ಟಿದ್ದೀವಿ. ಇವತ್ತು ಮದ್ದೂರಲ್ಲಿ ನೀವು ಕೂಡ ಅದೇ ರೀತಿಯ ಹೋರಾಟವನ್ನ ಮಾಡಿದ್ದೀರಾ. ಮದ್ದೂರು ಜನತೆಗೆ ನಾನು ಅವರೆಲ್ಲರ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ನಿಮ್ಮ ಹೋರಾಟ ನಿಮ್ಮ ಹೋರಾಟ ಮದ್ದೂರಿಗೆಲ್ಲ ಬಂದಿರೋದು ಇವತ್ತು. ಎಲ್ಲಿ? ಉತ್ತರ ಪ್ರದೇಶ, ಡೆಲ್ಲಿ, ಎಲ್ಲ ಕಡೆ ಎಲ್ಲ ಚಾನೆಲ್ ಅವರು ಬಂದಿದ್ದಾರೆ. ಆಲ್ ಇಂಡಿಯಾ ಚಾನೆಲ್ ಅಲ್ಲಿವರೆಗೂ ಹೋಗಿದೆ. ಮಂಡ್ಯ, ಮಂಡ್ಯ ಇವತ್ತಾಗಿದೆ. ಇವತ್ತು ಹಿಂದೂ ಧ್ವಜ ಮಂಡ್ಯದಿಂದ ಇಂಡಿಯಾವರೆಗೂ ಹಾರಾಟ ಮಾಡಿದೆ. ಎಲ್ಲ ನ್ಯಾಷನಲ್ ಚಾನೆಲ್ಗಳಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಒಂದಾಗಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಪಾಕಿಸ್ತಾನ್ ಏಜೆಂಟ್ಗಳಿಗೆ, ಪಾಕಿಸ್ತಾನ್ ಏಜೆಂಟ್ಗಳಿಗೆ. ಈಗ ತಮ್ಮಣ್ಣವರು ತಮ್ಮಣ್ಣ.